ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡು ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ನೋಡಿ, ಇದು ಈವ್ನಿಂಗು, ಇದು ಮೂರು ದಿವಸ ವ್ಲಾಗು ಕಂಟಿನ್ಯೂ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ವ್ಲಾಗ್ ಮಾಡೋಕ್ಕಾಗ್ತಾನೇ ಇಲ್ಲ. ಸ್ವಲ್ಪ ಸ್ವಲ್ಪ ವ್ಲಾಗ್ನ ಸುಮ್ಮನೆ ಐದು ನಿಮಿಷ ಆರು ನಿಮಿಷ ಏನು ಹಾಕೋದು ಅಂದ್ಬಿಟ್ಟು ನಾನು ಸ್ವಲ್ಪ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆದ್ರೇ ನಿಮಗೂ ನೋಡೋಕ್ಕೂ ಚೆನ್ನಾಗಿರುತ್ತಲ್ವಾ ಅಂದ್ಬಿಟ್ಟು ನಾನು ಸರಿ ಬಿಡು ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ವ್ಲಾಗ್. ಎಷ್ಟು ಕೆಲಸ ನಿಮಗೆ ಗೊತ್ತಿದೆ, ಹಳ್ಳಿ ಕಡೆ ಅಂದಮೇಲೆ ಮಕ್ಕಳಿದ್ಮೇಲೆ ಎಷ್ಟು ಕೆಲಸ ಇರುತ್ತೆ, ವೀಡಿಯೋ ಮಾಡೋಕ್ಕೂ ಆಗೋದಿಲ್ಲ. ನಾನು ಈ ಕಡೆ ಸ್ಟ್ಯಾಂಡ್ ಇಟ್ಟಿದ್ರೆ ಮಕ್ಕಳೆಲ್ಲ ಕಿತಾಪತಿ ಮಾಡ್ತಾ ಇರ್ತಾರೆ, ವೀಡಿಯೋ ಮಾಡ್ಕೊಂಡು ಇಟ್ಕೊಳಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಸರಿ ನನ್ನ ಮಗ್ಳಿಗೆ ಕೊಟ್ಟಿದ್ದೆ. ಸಂಜೆ ಐದು ಸಂಜೆ ಅವೆಲ್ಲ ಆಟ ಆಡ್ತಾಯಿದ್ವಿ, ಮಕ್ಕಳು ಐಕ್ಳು ಎಲ್ಲ ಆಟ ಆಡ್ತಾಯಿದ್ವಿ. ನಾವು ಸರಿ ಎಡಮಟ್ಟದ ಬಾಚಾಕೋಣ ಅಂದ್ಬಿಟ್ಟು ಎಲ್ಲ ಬಾಚಾಕೋಣ ಅಂದ್ಬಿಟ್ಟು ಫಸ್ಟು ಬೆಳಗ್ಗೆ ಬಾಚಾಕಿದ್ವಿ ಸ್ವಲ್ಪ ಆ ಕಡೆ ಸೈಡೆಲ್ಲ, ಈ ಕಡೆ ಸೈಡು ಬಾಚಾಕಿದ್ವಿ. ನೋಡಿದ್ರೆ ಫುಲ್ಲು ಮೋಡ ಆಗಿತ್ತು. ರಾತ್ರಿ ಬಂತು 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 ಮಳೆ ಅಂದರೆ ನೀವು ಹೇಳೋಕ್ಕೆ ಆಗಲ್ಲ, ಅಷ್ಟು ಮಳೆ ಬಂತು ಮಾತ್ರ. ಅದಕ್ಕೆ ನಾನು ಈ ಕಡೆ ಸೈಡು ಎಡಮಟ್ಟದ ನಾಲ್ಕಿದ್ದು ಸ್ವಲ್ಪನೇ ಮಾತ್ರ ಅಕ್ಕ ನಾನು ಎಲ್ಲ ಬಾಚಾಕ್ತಾಯಿದ್ವಿ. ಅದಕ್ಕೇ ಎಲ್ಲ ಬಾಚಾಕ್ಬಿಟ್ಟು ನಾವು ಬೆಂಕಿ ಹಾಕ್ಬಿಟ್ವಿ. ಸರಿ, ಅದಕ್ಕೇ ಮಳೆ ಬಂದಿತ್ತು, ಅದಕ್ಕೂ ಸರಿಯಾಗೋಯ್ತು. ಅದಕ್ಕೆ ಸರಿ ಎಲ್ಲ ಬಾಚಾಕ್ಬಿಟ್ಟು ಬಂದ್ವಿ. ಇವಾಗ ಇನ್ನೇನು ಸಂಜೆ ಅಲ್ವಾ, ಎಲ್ಲ ಬಾಗಿಲು ಕಸ ಎಲ್ಲ ಗುಡಿಸ್ತಾ ಇದ್ದೆ. ಐಕ್ಳೆಲ್ಲ ಕೋ ಚೌಕ ಬರಾಡ್ತಿದ್ದೆ. ಸರಿ ನಾನು ಕಸ ಎಲ್ಲ ಗುಡಿಸ್ಕೊಡ್ತೀನಿ, ಆಮೇಲೆ ಆಟ ಆಡಲಿ ಬಿಡು ಅಂದ್ಬಿಟ್ಟು ನಾನು ಸುಮ್ಮನಾದೆ. ನೋಡಿ ಎಲ್ಲ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಇನ್ನೂ ದೊಡ್ಡ ಎರಡನೇ ಅಕ್ಕನ ಮಕ್ಕಳಿಲ್ಲ, ದೊಡ್ಡ ಅಕ್ಕನ ಮಕ್ಕಳು ಅವರೆಲ್ಲ ದೊಡ್ಡವರಾಗಿದ್ದಾರಲ್ಲ, ಸ್ವಲ್ಪ ಆಟ ಆಡೋದಿಲ್ಲ. ಇನ್ನು ಚಿಕ್ಕ ಮಕ್ಕಳಲ್ವ, ಇವೆಲ್ಲ ಐಕ್ಳುಗಳು ಆಟ ಆಡ್ತಾ ಇರ್ತವೆ ನೋಡಿ. ಸೊ ಇನ್ನೇನು ಹಂಗೆ ಹಿಂಗಾದರೆ ಟೈಮೇ ಆಗೋಯ್ತು. ಸಂಜೆ ಐದೂವರೆ ಆಯಿತು. ಅಕ್ಕ ಬೂಸ ಎಲ್ಲ ಇಟ್ಲು, ಬೂಸ ಎಲ್ಲ ಇಟ್ಟು ಬೂಸ ಎಲ್ಲ ಕುಡೋಷ್ಟೊತ್ತಿಗೆ ಕರೆಂಟ್ ಬಂದ್ಬಿಡುತ್ತೆ. ಒಂದು ಹಸು ಕರ್ಕೊಬಿಟ್ಟಿರ್ತಾಳೆ ಕೈಯಲ್ಲಿ, ಇನ್ನು ಎಲ್ಲ ಹಸುನ ಕೈಯಲ್ಲೇ ಕರ್ಕೊಂಡಿದ್ರೆ ಕೈಯೂ ನೋವಾಗುತ್ತೆ ತುಂಬ. ಹಸುದೆಲ್ಲ ಹಾಲು ಕರಿಯೋಕ್ಕಾಗಲ್ಲ, ಕೆಲಸನೂ ಜಾಸ್ತಿ ಆಗಿರುತ್ತೆ ಎಲ್ಲ. ಅದಕ್ಕೆ ಮಿಷಿನ್ ತಂದು ಇಟ್ಕೊಬಿಟ್ಟಿದ್ದೀವಿ. ಇನ್ನೊಂದು ಮಿಷಿನ್ ತಗೋಬೇಕು. ಇದು ನನ್ನ ತಂಗಿ ಇಸ್ಕೊಂಡ್ರೆ ಅವರು ಕೊಡ್ಕೆ, ಅವ್ರದ್ದು ಹಸು ತಂದಿದ್ದಾರಲ್ಲ. ಆಮೇಲೆ ಕರೆಂಟು ಕರೆಕ್ಟಾಗಿ ಆರು ಗಂಟೆಯಿಂದ ಆರು ಮುಕ್ಕಾಲು ಅಷ್ಟೊತ್ತಿಗೆ ಇದು ಬಂದುಬಿಡುತ್ತೆ ಗಾಡಿ. ಆಮೇಲೆ ಸರಿಯಾಗಲ್ಲ, ಅವರು ಒಂದು ಹಸು ಅವರು ತಗೊತಾರೆ ಮಿಷಿನ್, ನಾವು ತಗೋಬೇಕಂತ ಅಂದ್ಕೊಂಡಿದ್ದೀವಿ. ನೋಡಿ ಮಿಷಿನಲ್ಲಿ ಕರ್ಕೊತೀವಿ, ಇನ್ನು ಸ್ವಲ್ಪ ಇರುತ್ತಲ್ಲ, ಆಮೇಲೆ ಕೈಯಲ್ಲಿ ಕರ್ಕೊಂಡ್ಬಿಡ್ತೀವಿ. ಒಂಚೂರು ಅಂದರೆ ಒಂದು ಚೊಂಬಷ್ಟು ಇರುತ್ತೆ ಅಷ್ಟೇ, ಅರ್ಧ ಚೊಂಬಷ್ಟು. ಇನ್ನು ಹಾಲೆಲ್ಲ ಕರ್ದೆಲ್ಲ ಆಯಿತು. ನಾವು ಗಾಡಿ ಬರೋದನ್ನ ಕಾಯ್ತಾ ಇದ್ದೀವಿ. ಒಂದ್ಸಲ ಗಾಡಿ ಬೇಗ ಬರುತ್ತೆ, ಇಲ್ಲಾಂದ್ರೆ ಒಂದ್ಸಲ ಲೇಟಾಗಿ ಬರುತ್ತೆ. ಇವಾಗಂತೂ ಫುಲ್ಲು ಮೋ ಮಳೆ ಬರೋಂಗೆ ಮೋಡ ಫುಲ್ಲು ಆಗಿದೆ ಮಾತ್ರ. ಹೆಂಗಾಗಿದೆ ಅಂದರೆ ಇವತ್ತು ನಾಳೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ನಮ್ಮ ಮನೆ ಟ್ರೈನು ಅಂತೂ ಯಾವಾಗಲೂ ಓಡಾಡ್ತಾನೆ ಇರುತ್ತೆ. ನನ್ನ ತಂಗಿದು ಬರ್ತಡೇ ಇತ್ತು, ಅವಳು ಅದಕ್ಕೇ ಬರ್ಬೇಕಾದ್ರೆ ಅವಳು ಹೋಗಿದ್ಲು, ಇಲ್ಲೇ ಹತ್ರ ಅಲ್ವಾ ಗಣಸಿ, ಅವಳು ಹೋಗ್ತಾಳೆ ಒಂದು ಸ್ವಲ್ಪ ದಿವಸ ಅಲ್ಲೊಂದು ಸ್ವಲ್ಪ ದಿವಸ ಇಲ್ಲೊಂದು ಸ್ವಲ್ಪ ದಿವಸ ಇರ್ತಾಳೆ. ಅದಕ್ಕೆ ಬಂದು ಬರ್ಬೇಕಾದ್ರೆ ಅವಳು ಬರ್ತಾಳೆ ಅಲ್ವಾ, ಏಪ್ರಿಲ್ ಇದು ಸೊ ಏಪ್ರಿಲ್ ಸೆಕೆಂಡ್ ಅವಳು ಬರ್ತಾಳೆ, ನಂದು ಏಪ್ರಿಲ್ ಟೆನ್ನು. ಅದಕ್ಕೆ ಬರ್ಬೇಕಾದ್ರೆ ಕೇಕ್ ತೊಗೊಬಂದಿದ್ಲು, ಕೇಕ್ನ ಕಟ್ ಮಾಡಿದ್ರೆ ಕೇಕ್ನೇ ತೊಗೊಬಂದಿದ್ಲು. ಅದಕ್ಕೆ ಐಕ್ಳುಗಳಿಗೆಲ್ಲ ಅವಕ್ಕೂ ಕೊಟ್ಟೆ ಕಟ್ ಮಾಡಿ. ಅದಕ್ಕೇ ಅವು ಕೂಗಾಡ್ಕೊಂಡು ಕೂಗಾಡ್ಕೊಂಡು ಆ ಬರ್ತಡೇದಲ್ವಾ ಹೇಳ್ತಾಯಿದ್ರು ಚಿಕ್ಕಿ ಚಿಕ್ಕಿ ಅಂದ್ಬಿಟ್ಟು. ನೋಡಿ ಕೇಕೆಲ್ಲ ತಿಂದ್ವಿ. ಇನ್ನೇನು ಸಾಂಬಾರು, ಚಿಕನ್ ಸಾಂಬಾರು ಇತ್ತು, ಚಿಕನ್ ಸಾಂಬಾರು ಇತ್ತು. ಇನ್ನು ಅದಕ್ಕೆ ಇನ್ನು ಚಿಕನ್ ಪೀಸೆಲ್ಲ ಇರಲಿಲ್ಲ, ಖಾಲಿ ಮಾಡಿಬಿಟ್ಟಿದ್ವಿ ಐಕ್ಳುಗಳೆಲ್ಲ. ಅದು ಯಾವ ಮೂಲೆ ಸಾಕಾಗುತ್ತೆ ಅಲ್ವಾ ಐಕ್ಳುಗಳು. ಇದು ಮೊಟ್ಟೆ ಕೋಳಿ ಬೇರೆ ತಗೊಬಂದಿದ್ವಾ, ಇದು ಮೂಳೆಗಳು ಬರೀ ಇರುತ್ತೆ. ಈ ಬೈಲರ್ ಕೋಳಿ ಆದರೆ ಮಾತ್ರ ಮಾಂಸ ಇರುತ್ತೆ. ಅದಕ್ಕೇ ಸರಿನೇ ಮಾಮೋ ಇದು ಮಾ ಏನಪ್ಪ ಚಿಕನ್ ಪೀಸೆಲ್ಲ ಏನಿರಲಿಲ್ಲ, ಬರೀ ಸಾಂಬಾರಿತ್ತು. ಅದಕ್ಕೇ ಮ ನಾಟಿ ಕೋಳಿ ಅಲ್ವಾ, ಸಾರಿ ನಾಟಿ ಮೊಟ್ಟೆ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಾತ್ರ. ಟೇಸ್ಟ್ ಮಾತ್ರ ಎಷ್ಟು ಸೂಪರಾಗಿತ್ತು ಅಂದರೆ ತಿನ್ನಬೇಕು ತಿನ್ನಬೇಕು ಅಂದ್ಕೊಂಡಾಗೆಲ್ಲ ನಂದು ವಾರ ಇರುತ್ತೆ. ಇಲ್ಲಾಂದರೆ ಗುರು ಶುಕ್ರವಾರ ಇರುತ್ತೆ, ಶನಿವಾರ ಇರುತ್ತೆ, ಇಲ್ಲ ಮಂಗಳವಾರ ಇರುತ್ತೆ, ತಿನ್ನೋಕ್ಕೆ ಆಗಲ್ಲ. ಇವತ್ತಂತೂ ನಾನು ಎರಡು ಮೊಟ್ಟೆ ತಿಂತೀನಿ ಅಕ್ಕ ಆಮ್ಲೆಟ್ ಅಂತ ಹೇಳ್ತಾಯಿದ್ದೆ. ಸರಿ ತಿನ್ನು ಅಂತ ಇದೆ. ಅದಕ್ಕೆ ಎಲ್ಲ ಕುತ್ಕೊಂಡು ಇವಾಗ ಆಮ್ಲೆಟ್ ಎಲ್ಲ ಮಾಡ್ಕೊಂಡು ಮುದ್ದೆ ಬಿಸಿ ಬಿಸಿ ಮಾಡ್ಕೊಂಡು ಇವಾಗ ಐಕ್ಳು ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ಆಮ್ಲೆಟ್
ಸಾಂಬಾರ್ ಕುಡಿಯೋಣ ನಾನೇನಿಲ್ಲಿ. ರತ್ನ, ನಂಗೆ ಆಮ್ಲೆಟ್ ಬೇಡ, ಏನು ಬೇಡ ರತ್ನ, ಅವಕ್ಕೆ ಕೊಡು ರತ್ನ.
ನಿಂಗೆ ಮುದ್ದೆ ಬೇಕಾ, ಅನ್ನ ಬೇಕವ?
ಬಂಗಾರ ಗುಜರೇ ಫಸ್ಟ್ ಮೈ
ಕಲ್ಸ್ಕೊ ಉಣ್ಣ ಫಸ್ಟು.
ಚೂರು ತಗೋ, ಚೂರು ಹಾಕ.
ಸ್ವಲ್ಪ ಅಲ್ಲಿ ಇದೆಯಲ್ಲ.
ಅಮ್ಮ ಮುಂದಕ್ಕೆ ಹಿಡಿಯಮ್ಮ, ಯಾವ ಮಕ್ಕಳು ಬೇಡ.
ಇಷ್ಟಾಕಿಯ ಒಂದ್ ತುತ್ತು, ಇನ್ನೊಂದ್ ಸ್ವಲ್ಪ.
ಅಯ್ಯೋ, ಕಲ್ಸು ಕಲ್ಸು.
ಏ, ಖಾರ ಆಗೈತ್ ಕಣೋ ಸಾಂಬಾರು.
ಅವಳಿಗೆ ಬೇಡ ಬೇಡ, ಸಾರೇ ಬೇಡ ಅವಳಿಗೆ.
ಹಾ.
ಅಂಕಿತ
ಗಂಗಣ್ಣ ಮತ್ ನಾಗೇಂದ್ರಣ್ಣ ಅಂತಿದ್ಯಾ?
ಸುತ್ತಿ ತರ್ಷಿತ ಇಬ್ರು ಕೊಡು, ಸಾರಿ ಕೊಡಿ. ನೋಡೆ ಮಕ್ಕಳು
ಶಾರಿ ಶಂಶು.
ಹಿಡ್ಕೊಳಕ್ ಮತ್ತೆ ಕೈ ಬೇರೆ ನೋವು ನನಗೆ, ಹಿಡ್ಕೊಳಕ್ ಬೇರೆ ಆಗ್ತಿಲ್ಲ ಕುಕ್ಕರ್.
ಹಿಂಗಲ್ಲ, ಕೆಳಕಿಗೆ ಹೋಗ್ತಾನೆ.
ಏನ್ ಸಾಕ್ತೀರ ಏನೋ, ಮೈ ನರ ಎಲ್ಲ ಹೋಗ್ತಾ ಇದೆ.
ಒಂದೇ ಒಂದ್ ಚೂರು ಹಾಕು ಮಮ್ಮ. ಮತ್ತಿನ್ನ ಕೈ ಐತೆ.
ನೋಡಕ್ಕ, ನರ ಎಲ್ಲ ಹೋದಂದ್ರೆ ಇನ್ನು ಮತ್ತೆ ಕೈ ಐತೆ ಅಂತ ಹೇಳ್ತಾನೆ.
ಅದು ನರ ಬೆಳ್ಕೊಂಡಾದ್ಮೇಲೆ ಗೊತ್ತಾಗುತ್ತೆ.
ಏ, ನೀನ್ ಅಂತೀಯ ನಮ್ಮ ಮಕ್ಳು ಅಂತ ವರ್ಷ ಆಯ್ತು ಎಲ್ಲ ಅವನೇ.
ಹೊಡಿತ್ಯಾ?
ರತ್ನ, ಇವನಿಗೆ ತಿಂದಿರೋನ್ ಇಷ್ಟೊತ್ತಿಗೆ ಅನ್ನನ.
ಊಟ ಮಾಡ್ದಕ್ಕ ಯಾರು ಕೇಳಿದ ಅನ್ನ, ಅವನೊಬ್ನೇ ಕೇಳಿದ್ದು.
ಕಣ್ಣೊಳಗೆ ಯಾಕೆ ದಪ್ಪಗಾಗೈತೆ?
ಇವ್ ಯಾವ ಉಂಡೆ ಇಲ್ವಾ?
ನಮ್ಮ ತಿಂದಿಲ್ವಾ?
ನಾನು.
ಜಾಸ್ತಿ ನಾನು ತಿಂದಿಲ್ಲ ಮಧ್ಯಾಹ್ನ.
ತಾಳಕ ಸಾರ ಈಗ ಮನೆ ಸಾಕು, ತಿನ್ನುವಾ ಇಲ್ಲ ಐತೆ ಸಾರು ಇನ್ನುವೆ.
ನನ್ ಕಣ್ಣು ಕದ್ದೆ ಇಲ್ಲ ಐತೆ ನೋಡು.
ನಾಯಿಗೊಂಚು ಮೊಸರೆಲ್ಲ ಹಾಕಿದ್ರೆ ಊಟ ಎಲ್ಲ ಆಯಿತು, ಫುಲ್ಲು ಹಾಸ್ಬಿಟ್ಟಿದ್ದೆ, ಮನ್ಕೊಂಬಿಟ್ಟಿದ್ವಿ ಎಲ್ಲ ಮನ್ಕೊಂಡಿದ್ವಿ.
ನಾನು ಕದ್ದೆ.
ನನ್ನ ತಂಗಿ ಇಲ್ಲೇ ಮನೆ ಇರೋದಲ್ಲ ಅವಳು ಎದುರುಗಡೆ. ಅವಳು ಅವನಿಗೂ ನನ್ನ ಮಗ ಅಕ್ಕ ತಂಗಿ ಮಗ ಅವನು ಹೋಗೋದಿಲ್ಲ, ಇಲ್ಲೇ ಮನ್ಕೊಬಿಟ್ಟಿರ್ತಾನೆ. ಅದಕ್ಕೆ ಎತ್ಕೊಳಕ್ಕೆ ಹೋಗ್ತೀರ, ನಾನು ಬರಲ್ಲ ಬರಲ್ಲ ಅಂತ ನಾಟಕ ಆಡ್ತಿದ್ದಾನೆ. ಮಧ್ಯಾಹ್ನ ಚೆನ್ನಾಗಿ ಮನಗಿಸ್ಬಿಟ್ಟಿದ್ನ, ಮನಗ್ಬಿಟ್ಟಿದ್ದಾರೆ. ಅದಕ್ಕೇ ಎದಾಳು ಎಳ್ದಾದಳೆ ಹೋಗ್ತಾನೆ ಇಲ್ಲ. ಅದಕ್ಕೆ ಸರಿ ಬಿಡು ಅವಳು ಮನ್ಕೊಂಡಿರ್ಲಿ ಅಂದ್ಬಿಟ್ಟು ಎತ್ಕೊಂಡೋಗಿ ಮನಸ್ಬಿಟ್ಟು ಬಂದೆ. ಇದು ಮಾರ್ನಿಂಗು ಬೆಳಗ್ಗೆ ಅಮ್ಮ ಹೋಗ್ಬಿಟ್ಟು ಚಪ್ರದ ಅವರಕ್ಕೆ ಕುಯ್ಕೊ ಬಂದಿತ್ತು ಬೆಳಗ್ಗೆ ಹೋಗ್ಬಿಟ್ಟು. ಅದಕ್ಕೆ ಇವತ್ತು ನಿನ್ನೆ ಎಲ್ಲ ಧೂಳು ಹೊಡಿಬೇಕು ಅಂತ ಅಂದ್ಕೊಂಡ್ರೆ ಅದೆಲ್ಲ ಕೆಲಸನೇ ಆಗೋಯ್ತು, ಮಾಡೋಕ್ಕೆ ಆಗಲಿಲ್ಲ. ಇನ್ನು ಜಾತ್ರೆ ಬೇರೆ ಹತ್ರ ಬರ್ತಾ ಇದೆ. ಇನ್ನು ಮತ್ತೆ ನನ್ನ ತಂಗಿದು ಫಂಕ್ಷನ್ ಬೇರೆ ಇತ್ತಲ್ಲ ನಾಡ್ದು ಅಂದ್ಬಿಟ್ಟು ನಾವು ಸರಿ ಶುಕ್ರವಾರ ಫಂಕ್ಷನ್ ಇತ್ತು, ಇದು ಗುರುವಾರ ವ್ಲಾಗು. ಅದಕ್ಕೆ ಸರಿ ಇವತ್ತು ಒಂದು ದಿವ್ಸಕ್ಕೆಲ್ಲ ಹೊಡ್ಕೊಬಿಡ್ಬೋದು ಅಂದ್ಬಿಟ್ಟು ಫಸ್ಟ್ ನಾವು
ನಮ್ಗೊಂದು ಮಾಡ್ದಮ್ಮ.
ಹ್ಮ್.
ಏನು ಮಾಡಿದ್ವಿ ಗೊತ್ತಾ, ಫ ಸಾಂಬಾರು ಮಾಡ್ಕೊಬಿಡಂತ ಅಮ್ಮ ಚಪ್ರದ ಅವರೆಕಾಯಿ ಮತ್ತು ನುಗ್ಗೆಕಾಯಿ ಎಲ್ಲ ಕಿತ್ಕೊಂಡ್ಬಂತು.
ಮಾಡ್ದಾ?
ಹಾಯ್ ಅನ್ನು, hi.
Hi hi, good morning ಹೇಳುವ ಹೇಳುವ ಲೈಕ್ ಮಾಡಿ ಹಾಂ ಹೇಳುವ
ಏಟ್ ಟೆನ್ ಟೈಮ್ ಈಗ, ಇನ್ನು ಬೆಳ ಬೆಳಗ್ಗೆ.
ಹೇಳುವ ಹೇಳುವ ಲೈಕ್ ಮಾಡಿ ಹೇಳು.
ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಹೇಳು, ಲೈಕ್ ಮಾಡಿ ಹೇಳುವ ಹೋಗುವ.
ಅದು ಖುಷಿ ಖುಷಿ.
ಇಲ್ಲಿ ನೋಡಿ, ನಮ್ಮ ಗಾನಿ ಎಷ್ಟು ಚೆನ್ನಾಗಿ ಪೋಣಿಸಿದಾಳೆ ಬಿಡಿಸ್ಕೊಬಿಟ್ಟು ಹೂವನ ಅವಳೇ ಸೂಜಿ ದಾರದಲ್ಲಿ. ಅಲ್ಲಿ ತಾತಂಗೆ ಮುಟ್ಸು ಹೋಗು.
ಗುಡ್ ಸೈಡ್ ದೊಡ್ಡ ತೋರಿಸ್ಬೇಕು ಸೈಡ್. ಆಮೇಲೆ ಕೊಡಲ್ಲಿ ಆಸೆ ಕೊಡೋದು.
ಅಮ್ಮ ಚಪ್ರದವರೆಕಾಯಿ ಮತ್ತು ನುಗ್ಗೆಕಾಯಿ ಎರಡೂ ಕುಯ್ಕೊ ಬಂದುಬಿಟ್ಟಿತ್ತು. ಅದಕ್ಕೇ ಫ್ರೆಶ್ ಆಗಿತ್ತಲ್ವ, ಅದಕ್ಕೆ ನೀನು ತಿಂಡಿ ಎಲ್ಲ ಏನು ಮಾಡೋದು ಅಂದ್ಬಿಟ್ಟು ಸಾಂಬಾರು ಮಾಡ್ಬಿಡೋಣ ದೊಡ್ಡ ತಪ್ಪಲಿಲಿ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆಲ್ಲ ಆಗ್ಬಿಡುತ್ತೆ ರಾತ್ರಿಗೆ ಅಂತ ಮೂರೊತ್ತಿಗೂ ಇರಲಿ ಬಿಡು ಅಂತ ಕುಕ್ ತಪ್ಪಲಿಲಿ ಅಮ್ಮ ಒಲೇಲಿ ಮಾಡ್ಬಿಡ್ತೀನಿ ಬಿಡು, ಅಷ್ಟೊಂದು ಸಾಂಬಾರೆಲ್ಲ ಗ್ಯಾಸಲ್ಲೆಲ್ಲ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಅಮ್ಮ ಕುತ್ಕೊಂಡು ಉರಿ ಹಾಕಂತೀನಿ ನಾನು, ನೀವು ಎಲ್ಲ ಮಾಡ್ಕೊಳ್ಳಿ ಕೆಲಸ ಅಂತ ಅಂತು. ಸರಿ ಬಿಡು ಅಂದ್ಬಿಟ್ಟು ನಾನು ಅಕ್ಕ ಮಸಾಲೆ ರುಬ್ಕೊಂಡು, ಮಾಮೂಲಿ ಮಸಾಲೆ ನಾನು ರುಬ್ತೀನಲ್ಲ ಸೇಮ್ ಮಸಾಲೆ ಸಾಂಬಾರು ಇದೇ ಥರನೇ ಮಾಡೋದು, ನಾನು ಇದೇ ಥರನೇ ಅಕ್ಕನೂ ಇದೇ ಥರ ಮಾಡೋದು. ಸ್ವಲ್ಪ ಹುಳಿ ಖಾರ ಎಲ್ಲ ಜಾಸ್ತಿ ಹಾಕಬೇಕು, ಇದು ಜಾಸ್ತಿ ಸಾಂಬಾರೆಲ್ಲ ಫ್ರೆಶ್ಶಾಗಿ ಕರ್ಮೆ ಸೊಪ್ಪು ನುಗ್ಗೆಕಾಯಿ ಚಪ್ರದವರೆಕಾಯಿ ಎಲ್ಲ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡಿಬಿಟ್ಟು ಒಂದು ತಪ್ಪಲಿಲಿ ಅನ್ನ ಮಾಡ್ಕೊಬಿಟ್ರೆ ಸಾಕು ಅಂದ್ಬಿಟ್ಟು ಸರಿ ಬಿಡು ಅಂದ್ಬಿಟ್ಟು ಇವಾಗ ಈ ಕಡೆಗೆ ಕ ಕುಕ್ಕರಲ್ಲಿ ಮಾತು ಕುಕ್ಕರಲ್ಲಿ ಹಾಕ್ತಿಲ್ಲ, ಸುಮ್ಮನೆ ನುಗ್ಗೆಕಾಯಿ ಮತ್ತು ಚಪ್ರದವರೆಕಾಯಿ ಬೇಯಿಸ್ಕೊಳೋದು, ಈ ಕಡೆ ಕು ಬೇಳೆನ ಕುಕ್ಕರಲ್ಲಿ ಕೂಗಿಸ್ಕೊಳೋದು. ಆಮೇಲೆ ತಪ್ಪಲಿ ಒಗ್ಗರಣೆ ಹಾಕ್ತೀನಿ ಬಿಡು ಅಮ್ಮ ಅಂತ ಅಂದಳು. ಸರಿ ಬಿಡು ಅಂದ್ಬಿಟ್ಟು ನಾವು ಎಲ್ಲದನ್ನು ಕ್ಲೀನಾಗಿ ಫಸ್ಟ್ ಎಲ್ಲದೂ ಒಂದು ಹತ್ರ ಇಟ್ಬಿಟ್ಟು ಟಾರ್ಪ್ ಹಚ್ಕೊಂಡಿದ್ದೀವಿ. ಎಲ್ಲ ಧೂಳಂದರೆ ಎಷ್ಟು ಧೂಳಿದೆ ಅಂದರೆ ಮಾತ್ರ ನೀವು ಮೇಲ್ಗಡೆ ನೋಡಿದ್ರೆ ಏನು ಅಂತೀರ ಏನೋ ನೋಡಿ, ಎಷ್ಟು ಧೂಳಂದರೆ ಇದು ಹಂಚಿನ ಮನೆ ಅಲ್ವಾ, ಇಲಿ ಪಿಕ್ಕಗಳಂತೂ ಇಲಿ ಸೊಂಡಗಳಂತೂ ಒಸಿ ಇಲ್ಲ ಮಾತ್ರ, ಎಷ್ಟೊಂದು ಇದಾವೆ ಗೊತ್ತಾ ನೋಡಿ, ಎಷ್ಟು ಗಲೀಜಾಗಿದೆ. ಎಷ್ಟೇ ಕ್ಲೀನ್ ಮಾಡಿ ಪಾಪ ಇವಾಗ ತಾನೇ ಮಾಡಿದ್ದಾಳೆ, ಆದ್ರೂ ಇದು ಹೊಲ್ದ ಹತ್ರ ಅಲ್ವಾ ಇರೋದು, ಗಾಳಿಗೂ ಅದಕ್ಕೂ ಎಷ್ಟು ಧೂಳಿರುತ್ತೆ ಅಂದರೆ ಮಾತ್ರ ಬೆಕ್ಕಿದ್ರು ಅಷ್ಟೇ ಇಲಿಗಳು ಅಷ್ಟೇ ನೋಡಿ. ಅಮ್ಮ ಅದಕ್ಕೆ ಒಗ್ಗರಣೆ ಎಲ್ಲ ಹಾಕ್ತು ಫ್ರೆಶ್. ಸೊ ಏನಪ್ಪ ಒಲೇಲಿ ಮಾಡ್ತಾಯಿದ್ರೆ ಟೇಸ್ಟೇ ಎರಡರಷ್ಟು ಇರುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇತ್ತು ಗೊತ್ತಾ ಅಮ್ಮ. ಅದಕ್ಕೇ ಸರಿ ನಾನು ಮಾಡ್ಕೊತೀನಿ ನೀವು ಹೋಗಿ ಮಾಡಿರಿ ಮಾಡಿರಿ ಅಂತ ಅಮ್ಮ ಅಂತ ಇತ್ತು. ನಾವು ಅದಕ್ಕೆ ಫಸ್ಟ್ ಧೂಳೆಲ್ಲ ಹೊಡೆದ್ಬಿಡೋಣ, ಆಮೇಲೆ ಪಾತ್ರೆ ತೊಳ್ಕೊಳ್ಳೋಣ ಅಂತ ಫಸ್ಟ್ ಪಾತ್ರೆನೆಲ್ಲ ಹೊರಗಡೆ ಇಟ್ಬಿಟ್ಟು ಒಳಗೆ ಹೊರಗೆ ಇಟ್ಬಿಟ್ಟು ಫುಲ್ಲು ಮೋಡ ಆಗಿತ್ತು, ಅದು ಮಳೆ ಬರೋಂಗೆ ಇರಲಿಲ್ಲ. ಮಳೆ ಬತ್ತು ಬತ್ತು ರಾತ್ರಿ ಅಂದರೆ ನಮಗೆ ನೋಡಿ ಹೆಂಗೆ ಮಳೆ ಬಂತು. ಅದಕ್ಕೆ ಫಸ್ಟ್ ನಾವು ಎಲ್ಲ ಕ್ಲೀನಾಗಿ ಇದು ಫಸ್ಟು ಒಳ ಕೆಳಗಡೆ ಎಲ್ಲ ಹೊಚ್ಕೊಂಡಿದ್ದೀವಿ ಕ್ಲೀನಾಗಿ ಒಂದು ಟಾರ್ಪಲ್ ಹಾಕ್ಬಿಟ್ಟು. ಇನ್ನು ಎಷ್ಟು ಧೂಳು ಗೊತ್ತಾ, ಮೇಲ್ಗಡೆ ಹೊಡಿತಾ ಇದ್ದರೆ ಮಾತ್ರ ಮುಖಕ್ಕೆಲ್ಲ ಸ್ಕಾ ಇದು ತಲೆಗೆಲ್ಲ ಕಟ್ಕೊಬಿಟ್ಟಿದ್ವಿ. ಅದಕ್ಕೆ ಇಲ್ಲಿ ಮೇಲೆ ನೋಡಿದ್ರೆ ಕಡ್ಜ ಬೇರೆ ಕಟ್ಬಿಟ್ಟಿತ್ತು ಒಂದು, ಅದಂತೂ ಕಡ್ಜ ಕಚ್ಚಿದ್ರೆ ಹೆಂಗಾಗುತ್ತೆ ನಿಮಗೆ ಗೊತ್ತಿಲ್ಲ, ಹೆಂಗಾಗುತ್ತೆ ಗೊತ್ತಾ, ಅದು ಊದ್ಕೊಬಿಡುತ್ತೆ ಹಂಗೇನೆ. ಅದಕ್ಕೆ ಸಾಯಗರಲ್ಲಿ ಬೆಂಕಿಲಿ ಸುಡ್ತಾ ಇದ್ವಿ ನಾನು ಅಕ್ಕ ಸೇರ್ಕೊಂಬಿಟ್ಟು. ಅಕ್ಕ ಅದನ್ನೇನು ವೀಡಿಯೋ ಮಾಡ್ಕೊತಿದ್ದೆ ಅಡಿ ಅಂತಂದು. ಸರಿ ನಾವೆಲ್ಲ ಸುಟ್ವಿ. ಸರಿ ಅಮ್ಮ ಊಟ ಮಾಡೋಕೆ ಬಾ ಟೈಮ್ ಆಯಿತು ಅಂತ ಹೇಳ್ತಾಯಿತ್ತು. ನಾನು ಸರಿ ಹಂಗೇನೆ ಮುಖ ತೊಗೊಂಡು ಬ್ರಷ್ ಮಾಡ್ಕೊಂಡು ತಿಂಡಿ ತಿಂತಾಯಿದ್ವಿ. ಹಂಗೇನೆ ಸಾಂಬಾರೆಲ್ಲ ಮಾಡ್ತಾರೆ, ಒಲೆ ಒಲೆಯಲ್ಲೇ ಅನ್ನ ಮಾಡಿ ಸಾಂಬಾರು ಮಾಡ್ತು. ಇನ್ನು ಅಮ್ಮಂಗೆ ಮಾತ್ರ ಒಂದು ಎರಡು ಬಿ ಒಂದು ಬಿಸಿ ಮುದ್ದೆ ಮಾಡ್ಕೊಡ್ತೀನಿ ಅಂತ ಅಂದ್ಲು ನನ್ನ ತಂಗಿ, ಅದಕ್ಕೆ ಮಾಡ್ಕೊಡ್ತೀನಿ. ನಾನು ಬರೀ ಅನ್ನನೇ ಊಟ ಮಾಡ್ತೀನಿ, ಹೊಟ್ಟೆ ಹಸ್ಬಿಟ್ಟಿತ್ತು. ಕೆಲಸ ಮಾಡ್ತಿರ್ತೀವಲ್ಲ ಓಡಾಡ್ತಾ ಇದ್ರಾಗ ಎಷ್ಟು ಹೊಟ್ಟೆ ಹಸಿತದೆ ಗೊತ್ತಾ, ಎಷ್ಟು ಸೂಪರಾಗಿತ್ತು ಅಂದರೆ ಸಾಂ ನೀವು ಈ ಥರ ಒಂದ್ಸಲ ಸಾಂಬಾರು ಮಾಡಿ ನೋಡಿ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ. ನಾನು ಚೆನ್ನಾಗಿರೋದಿಲ್ಲ ಅಂದ್ಕೊಂಡಿದ್ದೆ, ನುಗ್ಗೆಕಾಳೊಳಗೆ ಚಪ್ಪದವರಕ್ಕೆ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ನನ್ನ ತಂಗಿ ಹೇಳ್ತಾ ಇದ್ರು, ನನ್ನ ತಂಗಿ ನಮ್ಮ ಅಮ್ಮ ಸೇರ್ಕೊಂಡು ಇಬ್ಬರು ಮಾಡಿಬಿಟ್ರು ಸಾಂಬಾರು. ಅದಕ್ಕೇನೆ ಕುತ್ಕೊಂಡು ಹೊಟ್ಟೆ ಬೇರೆ ಹಸ್ದ್ಬಿಟ್ಟಿದ್ದಾಳೆ ಅಕ್ಕ, ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ನನ್ನ ತಂಗಿ ಅಮ್ಮಂಗೆ ಮುದ್ದೆ ಮಾಡ್ಕೊಬರ್ತೀನಿ ಅಂತ ಅಂದ್ಲು. ಅಮ್ಮನೂ ಅವಳು ಸೇರ್ಕೊಂಡು ಮಾಡ್ತಾಯಿದ್ರು. ನಾವು ಅಮ್ಮ ನೋಡ್ತಾ ಇತ್ತು ನನಗೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಲ್ಲ, ವೀಡಿಯೋ ಏನೋ ಬಗ್ ಬಗ್ ಬೇರೆ ನೋಡ್ತೀನಿ, ನಾನು ನೋಡ್ಕೊಂಡೇ ಇಲ್ಲ ಇದು ವೀಡಿಯೋ ನಾನು. ಅಮ್ಮ ಆಮೇಲೆ ನಾನು ಮಾಮೂಲಿ ಎಡಿಟ್ ಮಾಡ್ತಾಯಿದ್ದೀನಿ, ಅವಾಗ ನೋಡ್ತಾ ಇದ್ದೀನಿ ಫೋನ್ನ. ನಾವು ಅಮ್ಮ ಅದಕ್ಕೆ ಸೆರ್ಗೆಲ್ಲ ಸರಿ ಮಾಡ್ಕೊತಾ ಇತ್ತು. ಅಲ್ಲೇ ಕುತ್ಕೊಂಬಿಟ್ಟು ತುಪ್ಪ ಕಾಯಿಸ್ತಾ ಇತ್ತು. ಹಂಗೇನೆ ಅದೇ ಒಲೆಯಲ್ಲಿ ತುಪ್ಪ ಕಾಯಿಸ್ಕೊಂಬಿಡೋಣ ಬಿಡು, ಮತ್ತು ಸುಮ್ಮನೆ ಗ್ಯಾಸ್ ಯಾಕೆ ಅಷ್ಟೊಂದು ವೇಸ್ಟ್ ಆಗುತ್ತೆ, ತುಪ್ಪ ಕಾಯಿಸ್ಬೇಕಂದ್ರೆ ತುಂಬ ಹೊತ್ತು ಬೇಕು, ಗ್ಯಾಸ್ ಉರಿತಾನೆ ಇರುತ್ತೆ. ಅದಕ್ಕೆ ಅಲ್ಲೇ ಕಾಯಿಸ್ತೀನಿ ನಾನು ಕುತ್ಕೊಂಡು, ನೀನು ಊಟ ಮಾಡಿಬಿಟ್ಟು ಹೋಗು ಅಂತ. ನಾವು ಬೇಗ ಹೊಟ್ಟೆ ಬೇರೆ ಹಸ್ಬಿಟ್ಟಿತ್ತು ನನಗೆ, ಬೇಗ ಹಂಗೆ ಬಂದು ಕುತ್ಕೊಂಬಿಟ್ಟು ಹಂಗೇನೆ ಊಟ ಮಾಡ್ಕೊತಾ ಇದ್ದೆ. ನೋಡಿ ಎಲ್ಲ ಮಾಡ್ಕೊಳೋಷ್ಟೊತ್ತಿಗೆ ಸಂಜೆ ಆಗೋಯ್ತು. ಆಮೇಲೆ ಮಳೆ ಹಿಡ್ಕಂತು ಮಾತ್ರ. ಹೆಂಗೆ ಮಳೆ ಹಿಡ್ಕೊಂತಂದ್ರೆ ಹೆಂಗೋ ಸದ್ಯ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ವಿ. ಒಳಗಡೆ ಒಳಗೆಲ್ಲ ಫಸ್ಟ್ ನಾವು ಕ್ಲೀನ್ ಮಾಡ್ಕೊಂಡು ಪಾತ್ರೆ ಮಾತ್ರ ಇತ್ತು, ಪಾತ್ರೆ ತೊಳೆದೇ ಇರಲಿಲ್ಲ. ತೊಳೆಯೋಣ ಬಿಡು ತೊಳೆಯೋಣ ಬಿಡು ಅಂದ್ಕೊಂಡ್ವಿ. ಫಸ್ಟ್ ಎಲ್ಲ ಇಟ್ಕೊಬಿಟ್ರೆ ಶೋಕೇಶ್ ಕ್ಲೀನ್ ಮಾಡ್ಕೊಳೋದು, ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಬಾಕ್ಸೆಲ್ಲ ಒಡ್ಸ್ಕೊಳೋದು ಎಲ್ಲ ಮಾಡ್ಕೊಂಡು ಬಿಡಲೇ ಇಲ್ಲ ಮಳೆ. ರಾತ್ರಿ ಎಲ್ಲ ಮಳೆ ಬಂತು ಬಂತು ಬಂತು, ನೈಟ್ ಇನ್ನೂ ಬರ್ತಾನೆ ಐತೆ ನೋಡಿ. ನಾವು ಪಾತ್ರೆ ಎಲ್ಲ ಅರ್ಧ ಬರ್ಧ ತೊಳೆದು ಹೊರಗಡೆ ಇಟ್ಬಿಟ್ಟಿದ್ದೀವಿ. ಇನ್ನು ಸರಿ ಬಿಡು ಅಂದ್ಬಿಟ್ಟು ನಿಲ್ಲುತ್ತೆ ನಿಲ್ಲುತ್ತೆ ನೋಡ್ತೀವಿ, ಮಳೆ ನಿಲ್ಲೇ ಇಲ್ಲ. ಹಂಗೇನೆ ರಾತ್ರಿ ಎಲ್ಲ ಕುತ್ಕೊಂಡ್ಬಿಟ್ಟಿನಿ. ಕುತ್ಕೊಂಡ್ಬಿಟ್ಟು ತೊಳ್ಕೊಂಡು ಪಾತ್ರೆನ ಒಂದು ಸ್ವಲ್ಪ ಮನೆಯೆಲ್ಲ ಕೆ ಮತ್ತು ಎಲ್ಲ ಮಕ್ಕಳನ್ನೆಲ್ಲ ಐಕ್ಳಿಗೆಲ್ಲ ಊಟ ಮಾಡಿಸ್ಬಿಟ್ಟು ಅವನ್ನೆಲ್ಲ ಮನ್ಸ್ಬಿಟ್ಟು ನಾವು ಊಟ ಎಲ್ಲ ಮಾಡಿದ್ವಿ. ಸಾಂಬಾರು ಹೆಂಗೋ ಇತ್ತಲ್ಲ ಅದನ್ನೇ ಬಿಸಿ ಮಾಡ್ಕೊಂಡ್ವಿ. ಅನ್ನ ತಪ್ಲಿಲಿ ಮಾಡಿದ್ವಿ, ಅದೇ ಅನ್ನನೇ ಇತ್ತು. ಮಧ್ಯಾಹ್ನ ಊಟ ಮಾಡೋಕೆ ಹೋಗಲಿಲ್ಲ.
ಅದಕ್ಕೆ ಟಬ್ಬೊಳಗಿಡು ಅಂದಿದ್ದು.
ಇನ್ನು ಕೆಲಸದಲ್ಲಿ ಮತ್ತೆ ಧೂಳು ಬೇರೆ ಆಗಿತ್ತಲ್ಲ, ಕೈ ಕಾಲೆಲ್ಲ, ಇನ್ನೇನು ಊಟ ಮಾಡೋದು ಅಂದ್ಬಿಟ್ಟು ಊಟ ಮಾಡೋಕೆ ಹೋಗಲಿಲ್ಲ. ರಾತ್ರಿ ಎಲ್ಲ ಮತ್ತೆ ಮಾತಾಡ್ಕೊಂಡು ನಾವೆಲ್ಲ ಕುತ್ಕೊಂಡು ತೊಳೆದ್ವಿ ಮೂರು ಜನ ಸೇರ್ಕೊಂಡು.
ಏನಾಗಲ್ಲ, ಒಂದು ಸೈಡಿಗೆ ಇಕ್ಕಡದೆ.
ನನ್ನ ತಂಗಿ ಪಾಪ ಅವಳು ನಾಳೆಗಿನ್ನೇನು ಫಂಕ್ಷನ್ ಅಲ್ವಾ ಶುಕ್ರವಾರ, ನಾವು ಇದು ಗುರುವಾರ ನೈಟ್ ಅಲ್ವಾ, ನಾವಿಲ್ಲಿ ಮಾಡ್ಕೊತಿದ್ವಿ.
ಎಷ್ಟು ಕೊಬ್ಬು ನೋಡಕ್ಕ ಇವಳಿಗೆ.
ಅವಳು ಹೋಗಿ ಮನ್ಕೊಂಬಿಟ್ಲು.
ಹಾಂ
ಅವಳೇ ಮಾಡೋಕೆ ನಾಳೆ ಮತ್ತೆ ಬೆಳಗ್ಗೆ ಎದ್ದು ಅವಳದ್ದು ಮರಿಯೆಲ್ಲ ಒಪ್ಪಿಸ್ಕೊ ಬರಬೇಕಲ್ಲ ಅಂದ್ಬಿಟ್ಟು ಸರಿ ಅಂತ ಅವಳೇನು ಬರೋಕೆ ಹೋಗ್ಲಿಲ್ಲ. ನಾವು ಮೂರು ಜನ ಸೇರ್ಕೊಂಡು ನಾಗಾಡ್ಕೊಂಡು ನಾಗಾಡ್ಕೊಂಡು ಪಾತ್ರೆ ತೊಳ್ಕೊತಾ ಇದ್ದೀವಿ.
ಹಾಂ, ಬೆಳಿಗ್ಗೆಲ್ಲ ಇಕ್ಕಿದ್ರಾಯ್ತು ಹಾಲಲ್ಲಿ. ಆ ಟಾರ್ಪಲ್ನೇ ಹಾಕ್ಬಿಟ್ಟು ಹಾಲಲ್ಲಿ ಇಕ್ಬಿಡ್ತೀನಿ ಸುಮ್ಮನೆ ತಲೆ ಕೆಡ್ಸ್ಕೊ.
ಎಲ್ಲ ಮಾಡೋಷ್ಟೊತ್ತಿಗೆ ಹನ್ನೊಂದುವರೆ ಆಗೋಯ್ತು. ಆಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಯಾಕೋ ಒಂಥರ ಫುಲ್ಲು ಚಳಿಗೆ ನೆಂದು ಬಿಟ್ಟಿದ್ವಿ, ಅಂದರೆ ಒಸಿ ನೆಂದಿರಲಿ, ಅದಕ್ಕೆ ಒಂದು ಸ್ವಲ್ಪ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನೈಟಿನ ಹಸಿನಲ್ವ ಗಟ್ಟಿ ಹಸಿನಲ್ವ ಕುಡಿದ್ಬಿಟ್ವಿ. ಇನ್ನು ಬೆಳಗ್ಗೆ ನೋಡಿ ಎಷ್ಟು ಮಳೆ ಬಂದಿದೆ ಅಂದರೆ ಫುಲ್ಲು ತಣ್ಣಗಾಗಿದೆ. ಇದು ಫ್ರೈಡೇ ಮಾರ್ನಿಂಗು ಬೆಳಗ್ಗೆ ಎಷ್ಟು ತಣ್ಣಗಿರುತ್ತೆ, ಒಂಥರ ವಾತಾವರಣ ಚೆಂದ ಅಲ್ವ. ಮಳೆ ಬಂದರೆ ಮಾತ್ರ ವಾಸನೆ ಮಣ್ಣಿಂದ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ಕಣ್ಣು ಒಂಥರ ತಣ್ಣಗಿತ್ತು ಬೆಳಗ್ಗೆನೆ. ಅದಕ್ಕೆ ಸರಿ ನಾವು ಪಾತ್ರೆ ಎಲ್ಲ ಹಂಗೇನೆ ಇಟ್ಬಿಟ್ಟು ನಾವು ಚಿ ಇದ್ರ ಮೇಲೆ ಚಾಪೆ ಒಣಗಾಕ್ಬಿಟ್ಟು ಒಂದು ಬೆಡ್ಶೀಟ್ ಥರ ಬರುತ್ತೆ ಎಳ್ಳಿಗೆ ಅದನ್ನು ಹೊಚ್ಚಿದ್ವಿ. ಈ ನಾಯಿಗಳು ಕಾಟಗಳಲ್ವ ನಮ್ಮ ಮನೆ ಹತ್ರ ಎಲ್ಲ ಮತ್ತೆ ಇದು ಮಾಡ್ತವೆ ಅಂದ್ಬಿಟ್ಟು ಸರಿ ಹೆಂಗೋ ಮಾಡಲಿ ಚಳಿ ಅಲ್ವ ಅವು ಮನ್ಕೊಬಿಟ್ಟಿದ್ವು. ನೋಡಿ ಎಲ್ಲದಕ್ಕೇ ಸ್ವಲ್ಪ ಒಣಗಿದ್ವು, ಒಂದು ಸ್ವಲ್ಪ ಹಸಿದ್ವು. ಅದಕ್ಕೆ ಅಟ್ಟದ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ರಾತ್ರಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿ, ಮಳೆನೇ ಹಿಡ್ಕಂತು ಮತ್ತು ನಿಮಗೆ ತೋರ್ಸೋಕ್ಕಾಗಲಿ. ಅದಕ್ಕೆ ಟಾರ್ಪಲ್ಲಿ ಇಲ್ಲಿ ಇಟ್ಬಿಟ್ಟು ಇವಾಗ ಪಾತ್ರೆ ಎಲ್ಲ ಇದ್ವಲ್ಲ ಅವನ್ನೆಲ್ಲ ಒಂದೊಂದು ಸೈಡಿಗೆ ಇಟ್ಬಿಡೋಣ ಅಂದ್ಬಿಟ್ಟು ಅಕ್ಕ ಸರಿ ಎಲ್ಲ ಒರೆಸ್ಬಿಟ್ಟು ನಾನು ಮೇಲ್ಗಡೆ ಅಂತ ಅಂತ ಎಲ್ಲ ಇಟ್ಟಿಂತ ಅಂದ್ಬಿಟ್ಟು ಎಲ್ಲ ಕ್ಲೀನಾಗಿ ಇಟ್ಬಿಟ್ಟು ಒಚ್ಬಿಟ್ಟಿದ್ವಿ. ಒಚ್ಚಿದ್ರೆ ಅವಾಗ ಕ್ಲಿ ಒಂಚೂರು ಧೂಳಾಗೋದಿಲ್ಲ, ನಮ್ಗೆ ಯಾವ್ದು ಬೇಕಾದ್ ತಗೋಬೋದು ಪಾತ್ರೆಗಳು. ಅದಕ್ಕೆ ನಮ್ಮಕ್ಕ ದೊಡ್ಡಕ್ಕ ಬಂದ್ಲು, ಈ ಮಿಳ್ಳೆ ಅಂತೂ ಎಷ್ಟು ಜಮಾನದ ಕಾಲದ ನಮ್ಮ ಅಮ್ಮರ ಅಮ್ಮನ ಅತ್ತೆದು ಅನಿಸುತ್ತೆ. ಅಯ್ಯೋ ಅದ್ರದ್ದು ಬಗ್ಗೆನೇ ಮಾತಾಡ್ತಿದ್ದೆ. ನನ್ನ ತಪ್ಪಲಿ ಇಲ್ಲೊಂದೈತೆ, ನಂದು ಇದೈತೆ. ದೊಡ್ಡಕ್ಕ ಅಂತೂ ಹೆಂಗೆ ಮಾತಾಡ್ತಿದ್ಲು ನೋಡಬೇಕಾಯ್ತು, ಕೇಳಿಸ್ಕೊಳ್ಳಿ.
ಅಯ್ಯ ತಗ ತಗೊಂಡೋಗು. ನಿಂದ ಹಾಕ್ತೀನಿ.
ತಪ್ಪಲಿ ತಪ್ಪಲಿ ಕಿತ್ತಾಡ್ತಾಳೆ ಅಂತ.
ಕಿತ್ತಾಡ್ಕೊಂಡು ನಾನು ಮಾತ್ರ ಈ ಥರ ಮಾತ್ರ ಯಾವತ್ತೂ ಕಿತ್ತಾಡಲ್ಲ. ನನಗಂತೂ ನನಗೇನಾದ್ರ ಬಗ್ಗೆ ಇದು ಇಲ್ಲ. ನಮ್ಮ ಅಕ್ಕನ ಅವಳು ಕಿತ್ತಾಡ್ತಾ ಇರೋ, ನಾನು ಸುಮ್ಮನೆ ನೋಡ್ತಾ ಇದ್ದೆ, ತಡಿ ವೀಡಿಯೋ ಹಾಕ್ತೀನಿ ಅಂತ ಕಾಮಿಡಿ ಮಾಡ್ತಾಯಿದ್ದೆ. ಸರಿ, ನಾ ಅವರು ಮರಿಯೆಲ್ಲ ಒಪ್ಪಿಸ್ಕೊಂಬಂದ್ರು. ಒಪ್ಪಿಸ್ಕೊಂಬಿಟ್ಟು ಎಲ್ಲದನ್ನು ದೇವ್ರಿಗೆ ಒಪ್ಪಿಸ್ಕೊಂಬಂದ್ರಲ್ಲ, ಅಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗಿಲ್ಲ. ಅವ್ರು ಬೆಳಗ್ಗೆನೇ ಹೋಗ್ಬಿಟ್ರು. ನಾನಿನ್ನು ನೀರು ಇರಲಿಲ್ಲ, ಇಲ್ಲಿ ಕರೆಂಟು ಇರಲಿಲ್ಲ. ಆಮೇಲೆ ಮಕ್ಕಳನ್ನೆಲ್ಲ ಐಕ್ಳುಗಳಿಗೆಲ್ಲ ಸ್ನಾನ ಮಾಡಿಸ್ಬೇಕಾಗಿತ್ತಲ್ಲ. ಸರಿ, ಅವ್ರು ಬೆಳಗ್ಗೆನೇ ಹೋಗಿ ದೇವ್ರಿಗೆ ಒಪ್ಪಿಸ್ಕೊಂಬಂದು ಅದನ್ನೆಲ್ಲ ಮಟನೆಲ್ಲ ಕತ್ತರಿಸ್ತಾಯಿದ್ರು. ಅಲ್ಲೇ ಕೊಡಕೆ ಇದೆ ನಮ್ಮದು, ಕೊಡಕೆ ಕ್ಲೀನಾಗಿ ಎಲ್ಲ ತೊಳೆದಿದ್ವಿ. ಅಲ್ಲಿ ಎಲ್ಲದನ್ನು ಸಿಕ್ಕೊಂಡು ಎಲ್ಲ ಮಾಡ್ಕೊಂಡೆಲ್ಲ ಕಟ್ ಮಾಡ್ಕೊತಿದ್ರು. ಅದಕ್ಕೆ ಮುದ್ದೆನೂ ಕುದಾಕಿದ್ರು ಈ ಕಡೆ ಸೈಡ್ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಆ ಇದು ಏನಪ್ಪ ಇದು ಮಟನೆಲ್ಲ ಇದು ಮಾಡಿಕೊಂಡ್ರು. ಹಾಗೇನೆ ಮಟನ್ ಸಾಂಬಾರು, ಚಿಕನ್ ಗೊಜ್ಜು, ಆಮೇಲೆ ಮುದ್ದೆ, ಅನ್ನ, ಕಾಳು. ನೀವು ಬೋಟಿ ಗೊಜ್ಜು ಅಂದರೆ ಇಷ್ಟ ಅಲ್ವ ನನಗೆ? ನಾನಿವತ್ತು ಶುಕ್ರವಾರ ಶನಿವಾರ ಎರಡು ದಿವಸನೂ ತಿನ್ನೋದಿಲ್ಲ. ನಾನು ಬೇಳೆ ಸಾಂಬಾರಿತ್ತು, ಅದನ್ನೇ ಊಟ ಮಾಡಿಕೊಂಡೆ. ನಾನು ನನ್ನ ಮಕ್ಳುಗಳಿಗೆಲ್ಲ ಅದು ಚಿಕನ್ ಅಂದರೆ ಏನು ಇಷ್ಟ ಗೊತ್ತಾ, ಎಷ್ಟು ಚೆನ್ನಾಗಿ ಮಾಡುತ್ತೆ. ಮತ್ತು ನಮ್ಮ ಮಾಮ ಮಾತ್ರ, ನಮ್ಮ ವೆಂಕಟೇಶ್ ಮಾಮ ಅಂತ ನಮ್ಮ ಅಮ್ಮನ ಕಡೆ ರಿಲೇಷನ್, ಎಷ್ಟು ಚೆನ್ನಾಗಿ ಮಾಡುತ್ತೆ ಗೊತ್ತಾ. ಗೀ ರೈಸ್ ಆಗಲಿ, ವೆಜ್ಜು ನಾನ್ ವೆಜ್ ಎರಡೂ ಅಷ್ಟೇ. ನನ್ನ ಮಗನ ಫಂಕ್ಷನ್ ಆಗಲಿ ಎಲ್ಲದಕ್ಕೂ ಪ್ರತಿಯೊಂದು ನಮ್ಮ ರಿಲೇಷನ್ಗಳಿಗೆಲ್ಲ ಇರೋದಕ್ಕೆಲ್ಲ ನಮ್ಮ ಮಾಮನೇ ಬರೋದು, ವೆಂಕಟೇಶ್ ಮಾಮ. ಇದು ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬಿಟ್ಟು ಚಿಕನ್ ಗೊಜ್ಜು ಮಾಡಿತ್ತು ಮಾತ್ರ ಎಷ್ಟು ಚೆನ್ನಾಗಿತ್ತು. ನಾನು ತಿನ್ನೋದಿಲ್ಲ ಏನಿಲ್ಲ, ಆದರೆ ನೋಡ್ತೀರ ನಾನು ನಿಂತ್ಕೊಂಡಿದ್ನಲ್ಲ ಅಲ್ಲಿ ಒಗ್ಗರಣೆ ಅದನ್ನೆಲ್ಲ ಹಾಕಿ ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡೆ. ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟಿತ್ತು ನನಗೂ. ಇನ್ನೂ ಸ್ನಾನ ಎಲ್ಲ ಮಾಡ್ಕೊಂಡಿಲ್ಲ, ಮಕ್ಕಳಿಗೆಲ್ಲ ಮಾಡಿಸ್ತಾ ಇದ್ದೆ. ನೀರು ಬೇರೆ ಇರಲಿಲ್ಲ. ಆಮೇಲೆ ಹೆಂಗೋ ಸದ್ಯ ಲೈನೇನೋ ಹೋಗಿತ್ತು, ರಾತ್ರಿ ಎಲ್ಲ ಕರೆಂಟ್ ಇದು ಲೈಕ್ ಮಳೆ ಬಂದಿತ್ತಲ್ಲ, ಕರೆಂಟ್ ಕೊಟ್ಟಿರಲಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಬೆಳಗ್ಗೆ ಕರೆಂಟ್ ಬಂತು. ಅದಕ್ಕೇ ಇಲ್ಲಿ ಮಾಮ ಎಲ್ಲ ಉತ್ತರಿಸ್ಕೊತಾ ಇದ್ರು. ಮಿಕ್ಸ್ ಇದು ಇರಲಿಲ್ಲ ಮಾತ್ರ, ಕರೆಂಟ್ ಇಲ್ಲದಕ್ಕೆ ಮಿಕ್ಸಿ ರುಬ್ಕೊಳಕ್ಕಾಗಲ್ಲ. ಹೆಂಗೋ ಇದು ಅವ್ರು ನಮ್ಮ ನನ್ನ ತಂಗಿಯವ್ರ ಮೇಲ್ಗಡೆ ಇದು ಮಾಡಿಸ್ತಾ ಇದ್ರು, ಆರ್ಚ್ ಥರದ್ದು ಬರುತ್ತಲ್ಲ ಮೇಲ್ಗಡೆ ಟೆರೆಸ್ ಮೇಲೆ, ಅವಾಗ ಜನ್ರೇಟ್ರ್ ತೊಗೊಬಂದಿದ್ರು. ಅದರಲ್ಲೇ ಖಾರ ಎಲ್ಲ ರುಬ್ಕೊಂಡ್ವಿ, ಎಲ್ಲ ಮಾಡ್ಕೊಂಡು ವೆಂಕಟೇಶ್ ಮಾಮ ಇದು ಮಾಡ್ಕೊತಾ ಇದ್ರು, ಅಡುಗೆ ಮಾಡ್ಕೊತ. ಮುದ್ದೆ ಎಲ್ಲ ರೆಡಿ ಆಯ್ತು. ಇವಾಗ ತಿರುಕೊಂಡು ತಿರುಕೊಂಡು ಕಟ್ಕೊತಾ ಇದ್ವಿ. ಕಟ್ಕೊಂಡು ಬಾಕ್ಸಿಗೆ ಎಣ್ಣೆ ಹಾಕೊಬಿಟ್ಟು ಮೆತ್ತಗೆ ಫುಲ್ಲು ಕಟ್ಟಿ ಬಾಕ್ಸಲ್ಲಿ ಇಟ್ಕೊಂಡ್ರೆ ಬಿಸಿ ಇರುತ್ತೆ, ಏನು ಅದು ಇದು ಗಂಟು ಥರ ಏನು ಆಗೋದಿಲ್ಲ. ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಒಂದು ಬಾಕ್ಸಿಗೆ ತುಂಬಿಟ್ಟು ಸೈಡಲ್ಲಿ ಇಟ್ವಿ. ಈ ಕಡೆ ಸಾಂಬಾರೆಲ್ಲ ಆಯಿತು. ಕುರಿ ಮಟನ್ ಅಲ್ವಾ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಸಾಂಬಾರು ಸ್ಮೆಲ್ ನೋಡಿದ್ರೆ ಎಷ್ಟು ಚೆನ್ನಾಗಿತ್ತು ಅಂದರೆ. ಈ ಕಡೆ ಸ್ನಾನ ಎಲ್ಲ ಮಕ್ಕಳಿಗೆಲ್ಲ ಸ್ನಾನ ಮಾಡಿ ನಾನು ಸ್ನಾನ ಮಾಡಿ ರೆಡಿ ಆದೆ. ಇವಾಗೆಲ್ಲ ರೆಡಿ ಆಯಿತು. ಎಲ್ಲರೂ ಊಟಕ್ಕೆಲ್ಲ ಬಂದಿದ್ರು, ಎಲ್ಲರಿಗೂ ಒಂದು ಪಂಕ್ತಿ ಆಯಿತು. ಇನ್ನು ನೆಕ್ಸ್ಟ್ ಸೈ ನೆಕ್ಸ್ಟ್ ಪಂಕ್ತಿ ಇಟ್ಟಿದ್ವಿ ಊಟಕ್ಕೆ. ಇಲ್ಲೇ ಮನೇಲೇ ಊಟ ಬಡಿಸ್ತಿದ್ವಿ. ಹೊರಗೆಲ್ಲ ಫುಲ್ಲು ಮಳೆ ಬಂದು ಫುಲ್ಲು ತ್ಯಾವಾಗಿತ್ತು. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ಇಷ್ಟ ಆದರೆ ಲೈಕ್.